ಮಠವೆಂಬ ಶಬ್ದವು ಬಸವಾದಿ ಶರಣರ ತತ್ವ ಧರ್ಮವನ್ನು ಹಾಳು ಮಾಡಲು ಹುಟ್ಟಿ ಬಂದಿತು ನೋಡಯ್ಯ ಬಸವ. ಪೀಠವೆನ್ನುವ ಶಬ್ದವು ಬಸವಾದಿ ಶರಣರ ಭಕ್ತರನ್ನು ಸೇವಕನಾಗಿ ಗುಲಾಮನಾಗಿ ತಲೆ ಹಿಡುಕನಾಗಿ ಮಾಡಲೆಂದೇ ಹುಟ್ಟಿ ಬಂದಿತು ನೋಡಯ್ಯ ಬಸವ. ಕಾವಿಯನ್ನ ಶಬ್ದವು ಬಸವಾದಿ ಶರಣರ ಮನೆಯ ಹೆಣ್ಣು ಮಣ್ಣು ಹೊಣ್ಣು ಎಲ್ಲವನ್ನೂ ದೋಚಿಕೊಂಡು ಬಾಚಿಕೊಂಡು ತಿನ್ನಲೆಂದೇ ಹುಟ್ಟಿ ಬಂದಿತು ನೋಡಯ್ಯ ಬಸವ. ನಿನಗಿಲ್ಲದ ಮಠ, ನಿನಗಿಲ್ಲದ ಪೀಠ, ನಿನಗಿಲ್ಲದ ಕಾವಿ ಎಂದು ನನ್ನ ತಲೆ ಕಟ್ಟ ಕಡೆ ಕೂದಲು ಸಮವಿಲ್ಲವೆಂದು ತತ್ವ ಮೆಟ್ಟಿ ನಿಂತವನೇ ನಿಜಲಿಂಗದ ನೋಡಯ್ಯ ಬಸವ. ಮಠ ಪೀಠ ಕಾವಿ ಎನ್ನ ಶಬ್ದವು ನನ್ನ ಮನೆ ಅಂಗಳದಲ್ಲಿ ಬಿಡುವ ಚಪ್ಪಲಿ ಬಿಡುವ ಸ್ಥಳದಲ್ಲಿ ಬಿಟ್ಟು ಶರಣತತ್ವವನ್ನು ಮೆಟ್ಟಿ ನಿಂತವನೇ ನಿಜ ಲಿಂಗಾಯತ ನಿಜ ಶರಣ ನೋಡಯ್ಯ ಬಸವ ಬಸವ. ನಿಮ್ಮಾಣೆ ನಿಮ್ಮ ಪರಮಂತ್ರಾಣೆಗೂ ನನ್ನಂತರ ನೀನೊಬ್ಬನೇ ದೇವ ನೋಡ, ನೀವೊಬ್ಬನೇ ಗುರು ನೋಡಯ್ಯ ಬಸವ ಬಸವ. ಬದುಕಿರೋವರೆಗೂ ಯಾವ ಮಠಕ್ಕೆ ಹೋಗಂಗಿಲ್ಲ, ಯಾವ ಪೀಠಕ್ಕೆ ಹೋಗಂಗಿಲ್ಲ, ಯಾವ ಗುರಿಗೆ ಒಪ್ಪೋದಿಲ್ಲಪ್ಪ ಬಸವ ಬಸವ ಬಸವ.
ಹ್ಮ್.
ಇಂಥ ಬಾ ಇಂಥ ನಿರ್ಧಾರ ನೀವು ಮಾಡ್ಕೊಡಿ. ಇವೆಲ್ಲ ವಚನ ನಾನು ನಾನು ಬರೆದಿದ್ದು. ಇದು ಈಗ ಬರಿಬೇಕಂದ್ರೆ ನನಗೊಲ್ಲ ವಚನ ಅಧ್ಯಯನ ಮಾಡಿದಾಗ ನಂಗೆ ಹೇಳ್ಕೊಟ್ಟದ್ದು, ನೀನು ಹಿಂಗೆ ಈ ದಾರಿಲಿ ಹೋಗು. ಮಡಿವಾಳ ಮಾಚಿದೇವ ಅಂಬಿಗರ ಚೌಡಯ್ಯ ವಚನ ಓದ್ರಿ, ನಿಮ್ಗೆ ಇನ್ನೂ ಬೇಕು ಅಲ್ಲಂಪ್ರಭು ವಚನ ನೋಡ್ರಿ. ಫಸ್ಟ್ ಅಲ್ಲಂಪ್ರಭು ಲಿಂಗಾಯತರದ ಸರ್ ಒಂದು ಐವತ್ತರ ವಚನ ಅಲ್ಲಂಪ್ರಭು ವಚನ ಓದ್ರಿ ಸರ್. ಆಮೇಲೆ ಚನ್ನಬಸವಣ್ಣ ಓದ್ರಿ, ವಚನ ಓದ್ರಿ, ಮಡಿವಾಳ ಮಾಚಿದ ಓದ್ ವಚನ ಓದ್ರಿ, ಅಂಬಿಗಾರ ಚೌಡಯ್ಯ ವಚನ ಓದ್ರಿ, ಆಮೇಲೆ ಬಸವಣ್ಣ ವಚನ ಓದ್ರಿ. ನಿಮ್ಮ ಧರ್ಮ ಹೆಂಗೆ ಪಾಲನೆ ಮಾಡಬೇಕು, ಧರ್ಮ ಹೆಂಗೆ ರಕ್ಷಣೆ ಮಾಡಬೇಕು, ಧರ್ಮ ಹೆಂಗೆ ನಮ್ಮ ಮುನ್ನಡೆಸ್ಬೇಕಂತ ನಿಮ್ಗೆ ವಚನ ಹೇಳುತ್ತೆ. ನೀವು ಯಾರು ಹೇಳ್ಮಗ ಅವಶ್ಯಕತೆ ಏನಿಲ್ಲ.